ಚನ್ನಗಿರಿ ತಾಲೂಕಿನ ಸಮಸ್ತ ಜನತೆಗೆ ಹಿಂದೂಗಳ ಸಾಂಪ್ರದಾಯಿಕ ಹಬ್ಬವಾದಂತಹ ದೀಪಾವಳಿ ಹಬ್ಬದ ಅಮಾವಾಸ್ಯೆಯ ಲಕ್ಷ್ಮೀ ಪೂಜಾ ಕಾರ್ಯಕ್ರಮದ ಶುಭಾಶಯಗಳು. ಚನ್ನಗಿರಿ ತಾಲೂಕಿನ ಜನತೆ ಈ ಒಂದು ಸಾಂಪ್ರದಾಯಿಕ ಹಬ್ಬವಾದ ದೀಪಾವಳಿ ಹಬ್ಬದ ಅಮಾವಾಸ್ಯೆಯ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಚನ್ನಗಿರಿ ಪಟ್ಟಣದ ವಿವಿಧ ಅಂಗಡಿ ಮುಗ್ಗಟ್ಟುಗಳಲ್ಲಿ ಲಕ್ಷ್ಮಿಯನ್ನು ಇರಿಸಿ ಲಕ್ಷ್ಮಿಗೆ ವಿಶೇಷವಾದ ಒಂದು ಅಲಂಕಾರವನ್ನು ಮಾಡುವ ಮೂಲಕ ಲಕ್ಷ್ಮಿ ಹಬ್ಬದ ಆಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಅಮಾವಾಸ್ಯೆಗಳು ಎರಡು ದಿನ ಬಂದಿದ್ದರ ಹಿನ್ನೆಲೆಯಲ್ಲಿ ಸಾಕಷ್ಟು ಅಂಗಡಿ ಮುಗ್ಗಟ್ಟುಗಳಲ್ಲಿ ಸೋಮವಾರ ಸಂಜೆಯೇ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದ್ದು, ಅಂಗಡಿಗಳ ಮುಂದೆ ಪಟಾಕಿಗಳನ್ನು ಸಿಡಿಸಿ ಮಕ್ಕಳೊಂದಿಗೆ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ದೀಪಾವಳಿಯ ಹಬ್ಬದ ಖರೀದಿಯ ಅಂಗವಾಗಿ ಸಾಕಷ್ಟು ಗ್ರಾಮೀಣ ಪ್ರದೇಶದ ಜನರು ಚನ್ನಗಿರಿಯ ಅಂಗಡಿಗಳಿಗೆ ಖರೀದಿಗೆ ಆಗಮಿಸಿದ್ದು, ಚನ್ನಗಿರಿ ಪಟ್ಟಣವೂ ಸಹ ಸಾರ್ವಜನಿಕರಿಂದ ತುಂಬಿ ತುಳುಕುತ್ತಿತ್ತು. ಈ ಬಾರಿ ರೈತರು ನೇರವಾಗಿ ಚೆಂಡು ಹೂವುಗಳನ್ನು ಮಾರುಕಟ್ಟೆಗೆ ತಂದ ಪ್ರಯುಕ್ತ ಗ್ರಾಹಕರಿಗೆ ಕೊಂಚ ಕಡಿಮೆ ದರದಲ್ಲಿ ಹೂವುಗಳು ಕೈಗೆಟುಕಿದ್ದು, ಅಂಗಡಿಗಳು ಹೂವುಗಳಿಂದ ಕಂಗೊಳಿಸ್ತಿದ್ವು. ಆದರೆ ಈ ಬಾರಿ ಸೇವಂತಿ ಹೂವಿನ ಒಂದು ದರವೂ ಸಹ ಒಂದು ಕಡಿಮೆಯಾಗಿದ್ದರ ಹಿನ್ನೆಲೆಯಲ್ಲಿ ಸೇವಂತಿ ಮತ್ತು ಚೆಂಡು ಹೂವಿನ ಹೂವುಗಳು ಒಂದು ಅಂಗಡಿಗಳಲ್ಲಿ
ಶ್ರೀ ಕುಬೇರ ಸಹಿತ ಲಕ್ಷ್ಮೀ ದೇವತಾ ಪೂಜಾಂ ಕರಿಷ್ಯಂಚೇನ ಶ್ರೀ ಸತೀಶ್ ನಾಮಧೇಯಸ್ಯೇನ
ಸ್ಟ್ರೈಟ್ ಅದೇ ಮಾಡಿ.
ಸಾಕಷ್ಟು ಅಲಂಕಾರಯುತವಾಗಿ
ಧರ್ಮಪತ್ನ್ಯಾನಾಂ ಸಕಲ
ಮೇಡಮ್ ಕಾಣ್ತಿರ್ಲು.
ಕಂಗೊಳಿಸ್ತಾ ವರದಿ ಸತೀಶ್ ಕುಮಾರ್, ಚನ್ನಗಿರಿಯಿಂದ.
ಸಿದ್ಧರ್ಥಂಚೇನ ಸುಖ ಕ್ಷೇಮ ಸ್ಥೈರ್ಯ ಧೈರ್ಯ ಅಜಯ ವಿಜಯ ವೀರ್ಯ ಸಕಲ ಸಿದ್ಧರ್ಥಂಚೇನ ಸುಖ ಶಾಂತಿ ನೆಮ್ಮದಿ ಆಯುಷ ಆರೋಗ್ಯ ಸಂತಂಚೇನ.
ಇದಿಷ್ಟೇ ಮಾಡಿ.
ಓಂ ಭೂರ್ಭುವಃ ಸ್ವಃ ಶ್ರೀ ಲಕ್ಷ್ಮೀ ದೇವತಾ ಸಂಪೂರ್ಣ ದಿನೇ ದಿನೇ ವ್ಯಾಪಾರ ವ್ಯವಹಾರ ದಿನೇ ದಿನೇ ಅಭಿವೃದ್ಧ್ಯರ್ಥಂಚೇನ ಧನಾಕರ್ಷಣ ಜನಾಕರ್ಷಣ ಅಭಿವೃದ್ಧ್ಯರ್ಥಂಚೇನ ಕಾಕದೃಷ್ಟಿ ಸರ್ಪದೃಷ್ಟಿ ದುಷ್ಟಜನ ದೃಷ್ಟಿದೋಷ ನಿವಾರಣಾರ್ಥಂ ಅಗ್ನಿಭಯ ಜಲಭಯ ಅಪಮೃತ್ಯುಭಯ ನಿವಾರಣಾ ದ್ವಾರ ಶ್ರೀ ಇಷ್ಟದೇವತಾ ಕುಲದೇವತಾ ಮನೆ ದೇವತಾ ಸ್ಥಾನ ದೇವತಾ ಸಂಪೂರ್ಣ ಕೃಪಾಶೀರ್ವಾದ ಸಿದ್ಧರ್ಥಂಚೇನ ಶ್ರೀ ಲಕ್ಷ್ಮೀ ದೇವತಾ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಯಸ್ಯೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳ ತ್ರಯೋ ಸಂಸ್ಕರಣಾರ್ಥಂ ಸಾಂ ಸರ್ವತೋ ಜಯಮಂಗಳಂ ಜಯಮಂಗಳಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಲಕ್ಷ್ಮೀ ದೇವತಾ ಕಿ ಜೈ.
ಲಕ್ಷ್ಮಿಗೆ ವಿಶೇಷ ಅಲಂಕಾರವನ್ನು ಸಹ ಮಾಡಲಾಗಿದ್ದು, ಒಂದು ಒಂದೊಂದು ಅಂಗಡಿಗಳಲ್ಲಿಯೂ ಒಂದೊಂದು ರೀತಿಯ ವಿಧ ವಿಧವಾದ ಲಕ್ಷ್ಮಿ ಅಲಂಕಾರವನ್ನು ಮಾಡಲಾಗಿತ್ತು. ನೀವು ನೋಡ್ಬೋದಾಗಿದೆ ಲಕ್ಷ್ಮಿ ಯಾವ ರೀತಿ ವಿಜೃಂಭಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಕಾಣ್ಬೋದಾಗಿದೆ. ದೀಪಾವಳಿ ಅಮಾವಾಸ್ಯೆ ಅಂಗವಾಗಿ ನಮ್ಮ ಚನ್ನಗಿರಿ ಪಟ್ಟಣದ ಡಿ ಸಿ ಎಲ್ ಕನ್ಸ್ಟ್ರಕ್ಷನ್ ಕಂಪನಿಯ ಒಂದು ಕಚೇರಿಯಲ್ಲಿಯೂ ಸಹ ಈ ರೀತಿ ಲಕ್ಷ್ಮಿ ಹಬ್ಬದ ಒಂದು ಆಚರಣೆಯನ್ನು ಮಾಡಲಾಗಿದ್ದು, ಈ ಇಂಜಿನಿಯರ್ಸ್ಗಳು ಸಹ ಈ ಲಕ್ಷ್ಮಿ ಹಬ್ಬದಿಂದ ವತಿಯಿಂದ Adhya newsನ ಒಂದು ಸಮಸ್ತ ವೀಕ್ಷಕರಿಗೂ ಸಹ ಶುಭಾಶಯವನ್ನು ಕೋರಿದರು.
ಅದೇ ರೀತಿ ಚನ್ನಗಿರಿ ಪಟ್ಟಣದ ನಿಸರ್ಗ ಡಿಜಿಟಲ್ ಸ್ಟುಡಿಯೋದಲ್ಲಿಯೂ ಸಹ ಲಕ್ಷ್ಮೀ ಹಬ್ಬದ ಒಂದು ಆಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಚನ್ನಗಿರಿ ಪಟ್ಟಣದ ಛಾಯಾಗ್ರಾಹಕರು ಸಹ ಸಂತಸ ಸಂಭ್ರಮದಿಂದ ಈ ಹಬ್ಬದ ಆಚರಣೆಯನ್ನು ಸವಿದರು. ಹಾಗೆಯೇ ನಿಸರ್ಗ ಡಿಜಿಟಲ್ ಸ್ಟುಡಿಯೋದ ಮಾಲೀಕರಾದಂತಹ ಗೋಪಿಯವರು ಸಹ ಅಧ್ಯಯನದೊಂದಿಗೆ ಮಾತನಾಡಿದರು. ಹಾಗೆಯೇ ಚನ್ನಗಿರಿ ಪಟ್ಟಣದ ತೇಲ್ಕರ್ ಅಂಗಡಿಯಲ್ಲಿಯೂ ಸಹ ಲಕ್ಷ್ಮೀ ಪೂಜೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಚನ್ನಗಿರಿ ಪಟ್ಟಣದ ಅಪ್ಸರಾ ರೆಡಿಮೇಡ್ ಟೆಕ್ಸ್ಟೈಲ್ಸ್ನಲ್ಲಿಯೂ ಸಹ ಲಕ್ಷ್ಮೀ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಅಂಗಡಿಯ ಮಾಲೀಕರಾದಂತಹ ರಾಜು ಕರಡೇರ್ ಹಾಗೆಯೇ ಲೋಕೇಶ್ ಕರಡೇರ್ ಹಾಗೆಯೇ ರಘು ಕರಡೇರ್ ಹಾಗೂ ಕುಟುಂಬ ವರ್ಗದವರು ಲಕ್ಷ್ಮೀ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಲಕ್ಷ್ಮಿಯ ಕೃಪೆಗೆ ಪಾತ್ರರಾದರು. ಚನ್ನಗಿರಿ ಪಟ್ಟಣದ ಶ್ರೀನಿಧಿ ಮೊಬೈಲ್ ಶಾಪ್ನಲ್ಲಿಯೂ ಸಹ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಮಾಲೀಕರಾದಂತಹ ಶ್ರೀನಿವಾಸ್ ಹಾಗೂ ದಂಪತಿಗಳು ಲಕ್ಷ್ಮಿಗೆ ವಿಶೇಷವಾದ ಒಂದು ಪೂಜೆಯನ್ನು ನೆರವೇರಿಸುವ ಮೂಲಕ ಸಂಭ್ರಮ ಸಡಗರದಿಂದ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಚನ್ನಗಿರಿ ತಾಲೂಕಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಚನ್ನಗಿರಿಯ ಸಮಸ್ತ ನಾಗರಿಕರಿಗೆ, ಸದ್ಭಕ್ತರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಸರ್ವರಿಗೂ ಸರ್ವಮಂಗಳವನ್ನು ಉಂಟು ಮಾಡಲಿ.
ಚನ್ನಗಿರಿ ಪಟ್ಟಣದ ಹೆಸರಾಂತ ಜವಳಿ ಕಾಫಿ ಕಂಪನಿ ಹಾಗೂ ಜನತಾ ಸ್ಟೋರ್ನಲ್ಲಿ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಮಹೇಶ್ ಮತ್ತು ದಂಪತಿಗಳು ವಿಶೇಷವಾಗಿ ಒಂದು ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಯನ ನ್ಯೂಸ್ನೊಂದಿಗೆ ಮಾತನಾಡಿದರು.
ಚನ್ನಗಿರಿ ತಾಲೂಕಿನ ಸಮಸ್ತ ಜನತೆಗೆ ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ.
ಆದ್ಯ ಬ್ರಹ್ಮಣೆ ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕರಾಜ್ಯೆ ವ್ಯಾವಹಾರಿಕ ಚಂದ್ರಮಾನೇನ ಶಾಲೀವಾರ್ಷಿಕೆ ಪ್ರಭವಾದೆ ಷಷ್ಠಿ ಸಂವತ್ಸರಾಣಾಂ मध्ये ಹೇಳಿ.
ದೇವ್ರ ಪೂಜೆ ಮಾಡ್ತಾ ಬರೋರ್ ಮೀಟಿಂಗ್ ಖುಷಿ.
ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.